ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೀವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನಿಮ್ಮ ಫ್ಯೂಚರ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು, 6 ತಿಂಗಳ ರೀಡಿಂಗ್ ಅಂದರೆ ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ ನಿಮ್ಮ ಲೈಫ್, ಈ ಎಲ್ಲ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬಹುದು. ನಿಮ್ಗೆ ಅನುಕೂಲ ಏನು ಅನಿಸುತ್ತೆ ಅದು ನೀವು ಮಾಡಿ. ಇಲ್ಲಿ ಎರಡು ಕಾರ್ಡ್ ಪೈಲ್ ಇದೆಯಲ್ಲ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ 6 ಮಂತ್ಸ್ ರೀಡಿಂಗ್ನ ನಾನು ಮಾಡ್ತಿದ್ದೀನಿ. I hope you have selected. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ 6 ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಗಿರುತ್ತೆ ಲೈಫ್, ಹೇಗಿರುತ್ತೆ, ಈ ವಿಚಾರವಾಗಿ ನಾನು ಹೇಳ್ತಾ ಬರ್ತೇನೆ. ನೆಕ್ಸ್ಟ್ 6 ಮಂತ್ಸ್ ಮತ್ತು messages from the universe. Knight of Pentacles ಬಂದಿದೆ, ಚಾರಿಯಟ್ ಕಾರ್ಡ್ ಬಂದಿದೆ, ವರ್ಲ್ಡ್ ಕಾರ್ಡ್ ಬಂದಿದೆ, ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿದೆ ಮತ್ತು ಹರ್ಮಿಟ್ ಕಾರ್ಡ್ ಬಂದಿದೆ. ನೀವೇನಾದರೂ ಲೈಫ್ನಲ್ಲಿ ಪ್ರೋಗ್ರೆಸ್ ಆಗಬೇಕು ಅಥವಾ ಅಪ್ಗ್ರೇಡ್ ಆಗಬೇಕು, ಏನಾದರೂ ಕಲಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ ಅಂದರೆ ಇದು ರೈಟ್ ಟೈಮ್ ಅಂತ ಹೇಳ್ತೀನಿ. Because ನಿಮ್ಮ ಟೈಮ್ ಅಷ್ಟು ನಿಮ್ಮ ಕಡೆಗೆ, ನಿಮ್ಮ ಗ್ರೋತ್ ಕಡೆಗೆ ಪೂರಕವಾಗಿದೆ. ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಕಾರ್ಡ್ ಏನು ಹೇಳ್ತಾ ಇದೆ ಅಂದರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೀರಾ ಅಂದರೂ ಕೂಡ ಅದಕ್ಕೂ ನಿಮಗೆ ಟೈಮ್ ಚೆನ್ನಾಗಿದೆ. ಏನಾದರೂ ಕೊಂಡ್ಕೋಬೇಕು, ಆಸ್ತಿ ಕೊಂಡ್ಕೋಬೇಕು ಅಂತ ಇದ್ದೀರಾ ಅಥವಾ ಆಸ್ತಿ ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ ಇಟ್ಕೊಂಡಿದ್ದೀರಾ, ಬೆಸ್ಟ್ ಟೈಮ್ ಅಂತ ಹೇಳ್ತೀನಿ. ಪ್ರೆಸೆಂಟ್ ಚಾರಿಯಟ್ ಕಾರ್ಡ್ ಬಂದಿರೋದ್ರಿಂದ ಟೈಮ್ನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಪ್ರೆಸೆಂಟ್ ಕೂಡ ಲೈಕ್ ನೀವು ಯಾವುದೂ ಅಡೆತಡೆಗಳು, ಇಶ್ಯೂಸ್ನ ಅನುಭವಿಸೋದಿಲ್ಲ. ಏನೇ ಆಗಿರಲಿ ಮುಂದೆ ಸಾಗುತ್ತೆ, ಟೈಮ್ ಚೆನ್ನಾಗಿದೆ. ಮತ್ತು ಇಲ್ಲಿ ಚಾರಿಯಟ್ ಇರೋದು, ಚಾರಿಯಟ್ ಇದ್ರ ಅರ್ಥ ಏನಂದರೆ ಲೈಕ್ ಮೂವಿಂಗ್ ಫಾರ್ವರ್ಡ್ ಅಂತ ಹೇಳ್ತೀವಿ. ಮೂವಿಂಗ್ ಫಾರ್ವರ್ಡ್ ಅಂದರೆ ನೀವು ಏನಾದರೂ ಅಡ್ಡಿ ಆತಂಕಗಳನ್ನ ಅನುಭವಿಸಿದ್ರೆ ಹಿಂದೆ, ಅದನ್ನು ನೀವು ನಿಮಗೆ ಹೇಗೆ ಬೇಕೋ ಹಾಗೆ ಲೈಫ್ನ ಲೀಡ್ ಮಾಡುವಷ್ಟು ಶಕ್ತಿ ಬಂದಿದೆ ಅಂತ. ಮತ್ತು ವರ್ಲ್ಡ್ ಕಾರ್ಡ್, ಸೊ ಇದು ಮೇಜರ್ ಆರ್ಕನ, ಇದು ಮೇಜರ್ ಆರ್ಕನ ಮತ್ತು ಇದು ಕೋರ್ಟ್ ಕಾರ್ಡ್ ಅಂತ ಹೇಳ್ತೀವಿ. ವರ್ಲ್ಡ್ ಕಾರ್ಡ್ ಅಂತ ಬಂದಾಗ ಇನ್ 6 ಮಂತ್ಸ್ ಹೇಗಿರುತ್ತೆ ಅಂದರೆ ಒಂದು big turning point, one good change ಬರ್ತಾ ಇದೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದಕ್ಕಿಂತ ಒಂದು ಒಳ್ಳೆಯ ಫಲ, ಪ್ರತಿಫಲನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ಲೈಫ್ನಲ್ಲಿ ಏನೇನೋ ಆಸೆಗಳಿರುತ್ತೆ, ಅದನ್ನು ನೀವು ನೆರವೇರಿಸ್ಕೊಳ್ಳುವಂತಹ ಟೈಮ್ ಬಂದಿದೆ. ಮತ್ತು ಕಿಂಗ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ related to work life also it is very nice.
ಏನಾದರೂ ಲೈಫ್ನಲ್ಲಿ ಸಾಧನೆ ಮಾಡಬೇಕು, ಮುಂದೆ ಹೋಗಬೇಕು, ಜಾಬ್ ಚೇಂಜ್ ಮಾಡಬೇಕು, ಅಥವಾ ವಿಚಾರ ನಿಮಗೆ ಇನ್ನೂ ಏನಾದರೂ ಅಪ್ಗ್ರೇಡ್ ಆಗಬೇಕು ಅಂತ ಇದ್ದೀರಾ, ಅದು ಆ ವಿಚಾರವಾಗಿ you will be getting your best. Hermit ಇರೋದ್ರಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ಸ್ನ ಅನುಭವಿಸ್ತೀರಾ. ರಿಲೇಷನ್ಶಿಪ್ ವೈಸ್ ನಿಮಗೆ ಸಪೋರ್ಟಿವ್ ಆಗಿರಲ್ಲ ಜನ, ಹಾಗೂ ನಿಮಗೆ ವಿರುದ್ಧವಾಗಿ ಹೋಗ್ಬೋದು. ಅದರಿಂದ ನಿಮಗೆ ಒಂಟಿಯಾಗೇ ಇರಬೇಕು ಅಂತ ಅನ್ನಿಸ್ಬೋದು. ಸೊ ಹೀಗಿದ್ದಾಗ ಏನಾಗುತ್ತೆ ಅಂದರೆ, ನೀವು ಬೆಟರ್ ನಿಮಗೆ ಏನು ಬೇಕೋ, ನಿಮಗೆ ಯಾವ ರೀತಿಯಾಗಿ ನಿಮ್ಮ ಲೈಫ್ನ ನೋಡಬೇಕು ಅನ್ನೋ ಆಸೆ ಇದೆಯೋ ಹಾಗೇ ನೀವು ನಡ್ಕೊಂಡು ಹೋಗ್ಬೋದು. 6 months is all about self growth ಅಂತ ಹೇಳ್ತೀವಿ. ಸೆಲ್ಫ್ ಗ್ರೋತ್ ಅಂದರೆ ನಿಮ್ಮ ಕಡೆಗೆ ನೀವು ಎಷ್ಟು ಗಮನ ಕೊಡ್ತೀರಾ, ನಿಮ್ಮ ಲೈಫ್ ಹಾಗೂ ನಿಮ್ಮ ಗುರಿಗಳೇನಿದೆ, ಹಾಗೂ ನೀವೇನಾದರೂ ಆಸೆಗಳು, ಕನಸುಗಳು ಇಟ್ಕೊಂಡಿದ್ದೀರಾ ಅಂದರೆ, ಅಫ್ಕೋರ್ಸ್ ಇಟ್ಕೊಂಡಿರ್ತೀರ, ಆ ವಿಚಾರವಾಗಿ ನೀವು ಟೈಮ್ನ ನಿಮಗೇನೆ ಇನ್ವೆಸ್ಟ್ ಮಾಡಿದ್ರೆ 6 ಮಂತ್ಸ್ನಲ್ಲಿ ತುಂಬಾ ಗ್ರೋತ್ ನೋಡ್ತೀರಾ. ಒಂದೇನಾಗ್ತಾಯಿದೆ ಅಂದರೆ, ಏನಾದರೂ ಒಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದೀರಾ, ವಿಷಯಗಳು ನಡೀತಾ ಇಲ್ಲ ನಿಮ್ಗೆ ಹೇಗೆ ಬೇಕೋ ಹಾಗೆ ಅನ್ನುವಂಥ ಒಂದು ಅನುಭವಗಳಾಗ್ತಾ ಇದೆ ಅಂದರೆ, ಆ ವಿಚಾರವಾಗಿ ನೀವು ಬಿಡುಗಡೆನ ನೋಡ್ತೀರಾ. ಮತ್ತು "Choose to empower yourself" ಅಂತ ಬರ್ತಾ ಇದೆ. ಸೊ ಇದು ಕೂಡ ಅದೇನೇ, ನಾನು ನಿಮ್ಗೆ ಏನು ಎಕ್ಸ್ಪ್ಲೇನ್ ಮಾಡಿದೆ ಅದೇ ಕಾರ್ಡ್ ನಿಮಗೆ ಮೆಸೇಜ್ ಆಗು ಬಂದಿದೆ. Choose to empower yourself ಅಂದರೆ ನಿಮ್ಮ ಲೈಫ್ನಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಎಷ್ಟು ಇಂಟರ್ನಲಿ ಸ್ಟ್ರಾಂಗ್ ಆಗ್ತೀರಾ, ಎಕ್ಸ್ಟರ್ನಲಿ ಅದು ರಿಫ್ಲೆಕ್ಟ್ ಆಗುತ್ತೆ ಅಂತ ಅರ್ಥ. ಸೊ ನಿಮ್ಮನ್ನು ನೀವೇ ಪ್ರಿಯಾರಿಟೈಸ್ ಮಾಡ್ಕೊಳ್ಳಿ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಮತ್ತು ಮೆಸೇಜ್ ಏನು ಬಂದಿದೆ? Message: "This is a day to practice the power of choice. Choose the quality of mood you want, that is, whether you will adopt positive or negative attitude." ನೀವು ಪಾಸಿಟಿವ್ ಆಗಿರ್ತೀರೋ, ನೆಗೆಟಿವ್ ಆಗಿರ್ತೀರೋ, ಅದು ನಿಮ್ಮ ಕೈಯಲ್ಲೇ ಇರುವಂಥದ್ದು. ನೀವು ಪಾಸಿಟಿವ್ ಆಗಿದ್ದಷ್ಟು ರಿಸಲ್ಟ್ಸ್ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಬರ್ತಾ ಇದೆ. ಗೋಲ್ ಏನಾಗಿದೆ ಇನ್ ನೆಕ್ಸ್ಟ್ 6 ಮಂತ್ಸಿಗೆ ನಿಮ್ಗೆ ಏನು ಬಂದಿದೆ ಗೋಲ್ ಅಂದರೆ, to realize that you do have the ability to enhance your life each day. ನಿಮ್ಮ ಲೈಫ್ ನಿಮ್ಮ ಇವಾಗ ಏನು ಇದೆ ಅದಕ್ಕಿಂತ ಹೆಚ್ಚು ಮಟ್ಟಿಗೆ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ. ಸೊ ಅದನ್ನು ನಿಮಗೆ ಹೇಗೆ ಬೇಕೋ ಹಾಗೆ ಯೂಸ್ ಮಾಡ್ಕೊಳ್ಳಿ. ನಿಮಗೆ ನಿಮ್ಮ ಆಸೆಗಳೇನಿದೆ ಆ ವಿಚಾರವಾಗಿ ಇನ್ವೆಸ್ಟ್ ಮಾಡಿ. ಪಾಸಿಟಿವ್ ಆಗಿ ನೀವು ನಿಮ್ಮ ಪಾತ್ನ ನೋಡಬೇಕು, ನಿಮ್ಮ ಲೈಫ್ನ. ಏನೇ ಅಡ್ಡಿ ಆತಂಕಗಳು ಬಂದಿದ್ರು, ಏನೇ ಚಾಲೆಂಜಸ್ ಬಂದಿದ್ರು ಕೂಡ ಅದನ್ನ ನೀವು ಹೀಗೆ ನನಗೆ ಆಯ್ತಲ್ಲ ಅನ್ನುವಂಥ ದೂಷಿತವಾಗಿರುವಂಥ ಯೋಚನೆ ಬಿಟ್ಟು, ಈಗ ನನಗೆ ಆಗಿರೋದ್ರಿಂದ ನಾನು ಇನ್ನೂ ಏನಾದರೂ ಒಳ್ಳೇದು ಮಾಡಬಹುದು, ಅಷ್ಟು ನನ್ನಲ್ಲಿ ಶಕ್ತಿ ಇದೆ ಅನ್ನುವಂಥ ಯೋಚನೆ ನೀವು ಎಷ್ಟು ಮಾಡ್ತೀರಾ ಅಷ್ಟು ನೀವು ಇಂಟರ್ನಲಿ, ಎಕ್ಸ್ಟರ್ನಲಿ ಸ್ಟ್ರಾಂಗರ್ ಆಗ್ತೀರಾ. ಆ್ಯಂಡ್ 6 ಮಂತ್ಸ್ನಲ್ಲಿ you will see a lot of good changes in your life. ಮತ್ತು ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ ಬೇಸಿಕಲಿ. ಆದರೆ ಜನರು ನಿಮಗೆ ಸಪೋರ್ಟಿವ್ ಆಗಿರಲ್ಲ, ಪರವಾಗಿಲ್ಲ. ಆದರೆ ನಿಮ್ಮಲ್ಲೇ ಆ ಥರದ್ದು ಒಂದು ಸ್ಟ್ರೆಂತ್ ಇರೋದ್ರಿಂದ ನಿಮಗೆ ಈ ಜನರ ಸಪೋರ್ಟ್ ಅವಶ್ಯಕತೆ ಈಗ ಸದ್ಯಕ್ಕಿಲ್ಲ ಕೂಡ. So that's okay. Relationship ಸ್ವಲ್ಪ ಏರುಪೇರು ಅನುಭವಿಸ್ತೀರಾ 6 ಮಂತ್ಸ್ನಲ್ಲಿ, ಆದರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ನೆಕ್ಸ್ಟ್ ಸೆಕೆಂಡ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ? ಈ ಒಂದು ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದೀರಾ? ನಿಮ್ಮ ನೆಕ್ಸ್ಟ್ 6 ಮಂತ್ಸ್ ರೀಡಿಂಗ್ ಹೇಗಿರುತ್ತೆ, ಅಂದರೆ ಫ್ಯೂಚರ್ ಹೇಗಿರುತ್ತೆ, ನಿಮ್ಮ ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ ಅನ್ನುವ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ 6 ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನಾಗುತ್ತೆ ಬೇಸಿಕ್ಲಿ. ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿದೆ ಮತ್ತು ಫೋರ್ ಆಫ್ ವಾಂಡ್ಸ್ ಬರ್ತಾ ಇದೆ. Queen of wands, power cards ಬಂದಿದೆ. ಪವರ್ ಕಾರ್ಡ್ಸ್ ಬಂದಾಗ it's a good sign only. Five of Pentacles related to finances, ಸ್ವಲ್ಪ ನೀವು ಲಾಸ್ ಅನುಭವಿಸ್ಬೋದು. ಸೊ ಹುಷಾರಾಗಿರಿ, ಮೋಸ ಹೋಗ್ಬೋದು, ಹುಷಾರಾಗಿರಿ. 5 ಆ್ಯಂಡ್ 5 ಬಂದಿದೆ. ಆ್ಯಕ್ಚುಲಿ ನಿಮಗೆ ಇನ್ನೂ ಒಂದು 2 ತಿಂಗಳು ಈಗ ಪ್ರೆಸೆಂಟ್ ಮತ್ತು ನೆಕ್ಸ್ಟ್ 2 ಮಂತ್ಸ್ ಚೆನ್ನಾಗೇ ಇರುತ್ತೆ, ನಾನೇನು ಪ್ರಾಬ್ಲಮ್ಸ್ ನೋಡ್ತಾ ಇಲ್ಲ. ಆದರೆ 2 ಮಂತ್ಸ್ ಆದಮೇಲೆ ಸ್ವಲ್ಪ ಇಶ್ಯೂಸ್ನ ನೀವು ಅನುಭವಿಸ್ತೀರಾ. 2 ಮಂತ್ಸ್ ಆದಮೇಲೆ ಏನಾಗುತ್ತೆ, ಒಂದು ನೀವು ರಾಂಗ್ ಡೆಸಿಷನ್ಸಿಂದ ಲಾಸ್ ಅನುಭವಿಸ್ಬೋದು ಮತ್ತು ರಿಲೇಷನ್ಶಿಪ್ಸ್ ವಿಚಾರವಾಗೂ ಕೂಡ ಒಂದಷ್ಟು ಡಿಸಪಾಯಿಂಟ್ಸ್ನ ಅನುಭವಿಸ್ಬೋದು, ಡಿಸಪಾಯಿಂಟ್ಮೆಂಟ್ನ ಅನುಭವಿಸ್ಬೋದು. ಫೂಲ್ ಆಗಿರೋದ್ರಿಂದ ನಿಮ್ಗೆ ಯಾರೋ ಮೋಸ ಮಾಡೋಕ್ಕೆ ಬರೋದು ಅಥವಾ ನಿಮ್ಮ ಒಳ್ಳೆತನನ ದುರುಪಯೋಗ ಮಾಡ್ಕೊಳ್ಳೋಕೆ ಬರೋದು, ಹಾಗೆಲ್ಲ ಆಗುವ ಎಲ್ಲ ಸಾಧ್ಯತೆಯೂ ಇದೆ after 2 months I'm telling. So ಇದು ಆಗುತ್ತೆ ಅಂತ ಗೊತ್ತಾದಾಗ ನೀವು ಅದನ್ನು ಅಫ್ಕೋರ್ಸ್ ನಿಲ್ಲಿಸ್ಬೋದು, ಆ ಥರ ನಡೀದೇ ಇರೋ ಥರ ನೋಡ್ಕೋಬೋದು ಖಂಡಿತವಾಗ್ಲೂ. ನಾನು ನಿಮಗೆ ಮೆಸೇಜ್ ಕೂಡ ತೆಗಿತಾ ಇದ್ದೀನಿ. ದೈವದಿಂದ ಬರುವಂಥ ಮೆಸೇಜ್ ಏನಾಗುತ್ತೆ, ಈಟ್ ಹೆಲ್ತ್ಫುಲ್ ಫುಡ್ಸ್ ಅಂತ ಬರ್ತಾ ಇದೆ. ಸೊ ನೀವು ಆಹಾರ ಏನು ಪದ್ಧತಿ ಇಟ್ಕೊಂಡಿದ್ದೀರಾ ಆ ವಿಚಾರವಾಗಿ ಹುಷಾರಾಗಿರಿ. ಏಕೆಂದರೆ ಆರೋಗ್ಯದಿಂದ ಏನಾಗ್ಬೋದು, ನೀವು ನೀಟಾಗಿ ತಿನ್ನಲಿಲ್ಲ, ಸರಿಯಾಗಿ ಹೆಲ್ದಿ ಫುಡ್ನ ಕನ್ಸ್ಯೂಮ್ ಮಾಡಲಿಲ್ಲ ಅಂದರೆ ಆರೋಗ್ಯ ಏರುಪೇರು ಆಗುವ ಎಲ್ಲ ಚಾನ್ಸಸ್ಸು ಇದೆ. So eat only the food that are good for you. ನಿಮಗೆ ಏನು ಅಲರ್ಜಿಕ್ ಆಗಿದೆ ಅಥವಾ ನಿಮ್ಗೆ ಯಾವುದು ನಿಮ್ಮ ಬಾಡಿಗೆ ಒಳ್ಳೆಯದಲ್ಲ ಅಂಥದ್ದನ್ನೆಲ್ಲ ಅವಾಯ್ಡ್ ಮಾಡಿ ಆದಷ್ಟು. This is something you normally do, in which case you should feel very good about you, how well you are caring for yourself. Most people, however, know that they should be more attentive to this area. So healthy nutrition ಫುಡ್ನ ಕನ್ಸ್ಯೂಮ್ ಮಾಡೋದನ್ನೇ ನೀವು 6 ಮಂತ್ಸ್ ಗೋಲಾಗಿ ಇಟ್ಕೊಂಡ್ರೆ ನಿಮ್ಮ ಲೈಫಲ್ಲಿ ಅದ್ಭುತವಾದ ಚೇಂಜಸ್ನ ನೀವು ನೋಡ್ತೀರಾ ಅಂತ ಈ ಕಾರ್ಡ್ ನಿಮಗೆ ಒಂದು ರಿಮೈಂಡರ್ ಕೊಡ್ತಾ ಇದೆ. ಸೊ ಈ ಥರ ಒಂದು ಮೆಸೇಜ್ ಬಂದಾಗ ನಾವು ಅದನ್ನು ಸೀರಿಯಸ್ಸಾಗಿ ತೊಗೊಂಡಾಗ ಏನಾಗುತ್ತೆ ಅಂದರೆ, ಏನಾದರೂ ಒಂದು ಹೆಲ್ತ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಬರೋದನ್ನ ತಡಿಬಹುದು ಹಾಗೂ ನಾವಿನ್ನ ರೆಸ್ಪಾನ್ಸಿಬಲ್, ನಮ್ಮ ಬಾಡಿ ವಿಚಾರವಾಗಿ ಇನ್ನೂ ರೆಸ್ಪಾನ್ಸಿಬಲ್ ಆಗ್ಬೋದು. ಮತ್ತು ನಾವು ಯಾವಾಗ ಇಂಟರ್ನಲಿ ನಮ್ಮ ಬಾಡಿನ ಕೇರ್ ಮಾಡ್ತೀವಿ, ನಮಗೆ ಎಕ್ಸ್ಟರ್ನಲಿ ಕೂಡ ಅಷ್ಟೇ ಸ್ಟ್ರೆಂತ್ ಸಿಗುತ್ತೆ ಹ್ಯಾಂಡಲ್ ಮಾಡೋಕ್ಕೆ ಪ್ರಾಬ್ಲಮ್ಸ್ನ. ಸೊ ಅದೇ ಒಂದು ವೀಕ್ನೆಸ್ ಆಗಿಬಿಡ್ಬೋದು. ನಿಮ್ಮ ಬಾಡಿ ನಿಮಗೆ ವೀಕ್ನೆಸ್ ಆಗಬಾರ್ದು ಅಂತ ಇದೊಂದು ರಿಮೈಂಡರ್ ಆಗಿದೆ ಈ ಕಾರ್ಡ್ ರೀಡಿಂಗ್ನಲ್ಲಿ.
ಸೊ ಆನ್ the hole ಏನು ಬಂದಿದೆ ಅಂದರೆ, ನಿಮ್ಮ ಲೈಫ್ನಲ್ಲಿ ನೀವೇನೇನು ಸಾಧನೆ ಮಾಡಬೇಕು ಅನ್ನೋ ಆಸೆಗಳು ಇಟ್ಕೊಂಡಿದ್ದೀರ, ಅದು ಆಗುತ್ತೆ. ಹಾಗೂ 2 ಮಂತ್ಸ್ ಬ್ಯಾಲೆನ್ಸ್ ಕೂಡ ಹಾಗೇ ಇರುತ್ತೆ. 2 ಮಂತ್ಸ್ ಏನೂ ಪ್ರಾಬ್ಲಮ್ಸ್ ಇಲ್ಲ, ತುಂಬ ಚೆನ್ನಾಗೇ ಇರುತ್ತೆ ನಿಮ್ಮ ಲೈಫ್ ಹಾಗೂ ಸಕ್ಸಸ್ಫುಲ್ ಆಗಿರುತ್ತೆ. ಆದರೆ ನಾನು ಆಗಲೇ ಹೇಳಿದಾಗೆ ಆಫ್ಟರ್ 2 ಮಂತ್ಸ್ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಗುವ ಎಲ್ಲ ಥರದ್ದು ಕಾಷನ್ ಇದೆ. ಸೊ ಅದನ್ನ ನೀವು ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಪ್ರಾಬ್ಲಮ್ಸ್ಗೆ ಸಿಕ್ಕಾಕೊಳ್ಳೋ ಎಲ್ಲ ಚಾನ್ಸಸ್ಸು ಇದೆ ಅಂತ ಈ ಕಾರ್ಡ್ ನಿಮ್ಗೆ ಹೇಳ್ತಾ ಇದೆ. ಅದು ನಿಮ್ಮ ರೀಡಿಂಗ್ ಆಗಿತ್ತು. I hope this was helpful. Take care. ನಮಸ್ಕಾರ. Thank you.